ಇನ್ನೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ಈಗ ನಾವು ನೋಡ್ತಕ್ಕಂಥದ್ದು ಅರಿಶಿನ ಬೆಳೆಯಲ್ಲಿದ್ದೀವಿ. ಈ ಒಂದು ಅರಿಶಿನ ಬೆಳೆಗೆ ಗ್ರೀನ್ ಪ್ಲಾನೆಟ್ ಸಂಸ್ಥೆಯ ಬ್ಲೂಮು, ಪ್ರೀಮಿಯಮ್ಮು, ಗ್ರೋ ಮತ್ತು ಸ್ಪ್ರೆಡಲ್ 90ಯನ್ನು ರೈತರು ಯೂಸ್ ಮಾಡ್ತಾ ಇದ್ದಾರೆ. ಯಾವ ಮೆಥಡಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಅಂತ ರೈತರು ಇಲ್ಲೇ ಇದ್ದಾರೆ, ಕೇಳೋಣ.
ಏ ನೀನು ಹೇಳ.
ಈಗ ಈ ಒಂದು ಪ್ರೀಮಿಯಮ್ಮು ಮತ್ತು ಬ್ಲೂಮನ್ನು ಈ ಥರ ಜೀವಾಮೃತ ಮಾಡಿ ನೀವು ಡ್ರಿಪ್ ಇದೆಯಾ ಹೆಂಗೆ ನೀರು ಹಾಯ್ಸೋ ಬಿಡ್ತಾ ಇದ್ದೀರಾ ಹೆಂಗೆ?
ಹಾಂ, ನೀರು ಹೋಗ್ಬಿಡ್ತು.
ನೀವು ನೀರು ಹಾಯ್ಸೋ ಡ್ರಿಪ್ಪಲ್ಲಿ ಬಿಡ್ತೀರಿ.
ಹ್ಞೂ.
ಈಗ ಹೆಂಗೆ ತಯಾರು ಮಾಡ್ಕೊಂಡ್ರಿ ಇದನ್ನು?
ಇದನ್ನ ಕಡಲೆ ಹಿಟ್ಟು ರೀ, ಬೆಲ್ಲ ರೀ, ಆಕಳ ಸಗಣಿ ರೀ.
ಹಾಂ. ಹಾಂ. ಹಾಂ, ಎಷ್ಟೆಷ್ಟು ಹಾಕಿದ್ರಿ?
ಒಂದು 5 ಕೆಜಿ ಹಾಕಿದ್ರೆ ಒಂದು ಎಕರೆಗೆ 5 ಕೆಜಿ.
ಒಂದೊಂದು ಎಕರೆಗೆ ಬೆಲ್ಲ 5 ಕೆಜಿ, 5 ಕೆಜಿ,
5 ಕೆಜಿ. ಹಾಂ, ಕಡಲೆ ಹಿಟ್ಟು 5 ಕೆಜಿ ರೀ, ಆಕಳ ಹಿಂಡಿ 10 ಕೆಜಿ ಹಾಕಿದ್ರಿ.
10 ಕೆಜಿ ಒಂದು ಪುಟ್ಟಿಯಷ್ಟು.
ಹಾಂ.
ಹಾಂ ಹಾಂ, ಗೋಮೂತ್ರ
ಮತ್ತು ಗೋಮೂತ್ರ ಅದನ್ನ 10 ಲೀಟ್ರ್ ಹಾಕಿದ್ರಿ.
ಹಾಂ, ಹಾಕಿ ಯಾವ ಮೆಥಡಲ್ಲಿ ಮಾಡಿರಿ?
ಹ್ಞೂ, ಅದನ್ನು ಹಾಕಿ ಅದು ನೀವು ಕೊಟ್ಟಿಲ್ಲ ರೀ.
ಚೆನ್ನಾಗಿ ಮಣ್ಣು
ಹಾಂ, ಅದನ್ನ ಗುತ್ತಿ ಮಣ್ಣು ಅದನ್ನ 5 10 10 ಕೆಜಿ.
ಹಾಂ ಹಾಂ ಹಾಂ, ಏನು ಮಾಡ್ಕೊಂಡ್ರಿ ಅದನ್ನು?
ಅದನ್ನ ಹಾಕಿ ಎಲ್ಲ ಕೂಡ್ಸಿ ಹಾಕಿ ನಾದಿದ್ದು.
ಚೆನ್ನಾಗಿ ನಾದಿದ್ದೀರಿ
ಹಾಂ, ಪೂರಾ ಅದನ್ನ ನೀವು ಕೊಟ್ಟಿದ್ದೇನು ರೀ ಅದನ್ನು.
ಹಾಂ, ಇವು.
ಹ್ಞೂ, ಪ್ರೀಮಿಯಂ ಅಷ್ಟೇ.
ಹಾಂ ಹಾಂ,
ಅದನ್ನು ಕೂಡ್ರಿ ನಾದಿ ಚೀಲ ಕಟ್ಟಿ ಪ್ಯಾಕ್ ಮಾಡಿರಿ.
ಹಾಂ, ಚೀಲದಾಗ ಕಟ್ಟಿದ್ರಿ.
ಹ್ಞೂ,
ಈ ಚೀಲ ಎದ್ದೇಳ್ತೈತಿ ಮೇಲೆ ಎಬ್ಸ್ರಿ ನೋಡೋಣ ಹೆಂಗೆ.
ಹೇಳಿ.
ನೋಡಿ, ಈ ಥರ ಚೀಲ ಕಟ್ಟಿ ಈಗ ಎಷ್ಟು ದಿವಸ ಆಗೈತಿ ಇದು?
ಹಾಂ, ಇದು 8 ದಿವಸ ಆಗೈತೆ ರೀ.
ಹಾಂ ಹಾಂ,
ಈಗ 8 ದಿವಸದ ಒಂದು ಬಿಟ್ಟದ್ರೆ ಈಗ ಮತ್ತು.
ಹ್ಞೂ. ಈಗ ನಿಮಗೆ ಕೊಳೆ ರೋಗ ಭಾಳ ಇತ್ತು ಅಂತ ಹೇಳಿದರು.
ಹ್ಞೂ,
ನಿಮಗೆ ಕೊಳೆ ಹೆಂಗೆ ಕಂಟ್ರೋಲ್ ಆಗಿದೆಯಾ?
ಕಂಟ್ರೋಲ್ ಆಗೈತೆ.
ಬೇರೆ ಅಕ್ಕಪಕ್ಕ ರೈತರ ಅರ್ಶಿನ ಕೊಳೆ ಬಂದಿರೋದಕ್ಕೂ ನೀವು ಗ್ರೀನ್ ಪ್ಲಾನೆಟ್ ಪ್ರಾಡಕ್ಟ್ ಯೂಸ್ ಮಾಡಿ ಇದಕ್ಕೂ ಏನು ವ್ಯತ್ಯಾಸ ಕಾಣ್ತೀರಿ?
ಹ್ಞೂ, ಅದನ್ನು ಮಾಡಿದಕ್ಕೆ ನಮಗೆ ಸಕ್ಸಸ್ ಆಗೈತೆ ರೀ.
ಸಕ್ಸಸ್ ಆಗೈತಿ.
ಸಕ್ಸಸ್.
ಫಸ್ಟ್ ಟೈಮ್ ಮಾಡಿದಿರಿ, ಈ ವರ್ಷನೇ ಮಾಡಿದಿರಿ.
ಇದು ಸರ್.
ರೈತ ಬಂಧುಗಳೇ, ತಾವೆಲ್ಲ ನೋಡ್ಬೋದು, ಜೀವಾಮೃತ ತಯಾರು ಮಾಡೋ ವಿಧಾನನ ನಮ್ಮ ರೈತರು ತಿಳಿಸ್ಕೊಟ್ಟಿದ್ದಾರೆ. ತಮ್ಮ ಹೆಸರು?
ನನ್ನ ಹೆಸರು ಭರಮಪ್ಪ ರಾಜಾಪುರ್.
ಭರ್ಮಪ್ಪ ರಾಜಪ್ಪಗೌಳು, ಮೂಡಲಗಿ ತಾಲೂಕು, ರಾಯಬಾಗ್ ತಾಲೂಕು. ಸೊ ನೀವು ಇಲ್ಲಿ ನೋಡ್ಬೋದು, ಈ ಚೀಲಕ್ಕೆಲ್ಲ ಹಾಕಿ ಕಟ್ಟಿ ಎಷ್ಟು ದಿವಸ ಆಯ್ತು ಇದು?
8 ದಿವಸ ಆತ್ರಿ.
ಬೆಳಗ್ಗೆ ಸಂಜೆಗೆ ತಿರುವಾಡ್ತಾ ಇದ್ದೀರಿ.
ಹಾಂ, ಎರಡು ಟೈಮ್ ರೀ ಒಟ್ಟು.
ಹಾಂ ಹಾಂ ಹಾಂ, ತಿರುವಾಡೋದ್ರೆ ಇಲ್ಲಿ ನೋಡ್ಬೋದು. ನಿಮಗೆ ಎಲೆ ಪಕ್ಕದ ಅರಿಶಿಣಕ್ಕೂ ನಿಮಗೂ ಎಲೆಯಲ್ಲಿ ಏನು ಚೇಂಜಸ್ ನೋಡ್ತೀರಿ?
ಚೇಂಜಸ್ ನಾವು ಮಾಡೋದನ್ನ ಈಗ ಒಟ್ಟು ಈಗ ಒಂದು ವಾರ ಆತಲ್ಲ, ನಾವು ಹೋಗಿ ಬೇರೆ ಕಡೆ ನೋಡಿಲ್ರಿ.
ಹಾಂ ಹಾಂ ಹಾಂ, ಅಲ್ಲ, ಇಲ್ಲಿ ಪಕ್ಕದೆಲ್ಲ ಅರಿಶಿಣ ಐತಲ್ಲ, ನಿಮ್ಮದೇ ಚೆನ್ನಾಗೈತೆ.
ನಾನು ನೋಡಿ ನಂತರ ಅದಕ್ಕಿಂತ ಇದೈತೆ ಬಿಡ್ರಿ. ಹಾಂ,
ಹಾಂ ಹಾಂ, ಎಲ್ಲರೂ ಅಷ್ಟೇ ಭಾಳ ಚೆನ್ನಾಗಿದೆ. ಮರಿ ಸಂಖ್ಯೆ ಎಲ್ಲ ಹೆಂಗಿದೆ ಈಗ? ಇದು ಬಿಟ್ಟಾದ್ಮೇಲೆ ಕಾಂಡ ಎಲ್ಲ ದಪ್ಪಾಗಿದೆಯಾ?
ಏನು ನಾ ಚೆಕ್ ಮಾಡಿಲ್ರಿ ನಾವು ಹೋಗಿ ಅದನ್ನ.
ಇನ್ನ ರೀ.
ಈಗ ಮರಿ ಸಂಖ್ಯೆ ಎಲ್ಲ ತಾವು ನೋಡ್ಬೋದು. ಕೊಳೆ ರೋಗಕ್ಕೆ ಅರಿಶಿನ ಎಷ್ಟು ಮರಿ ಇದೆ ಅಂತ ಕಾಣಿಸ್ತಾ ಇದೆ. ಮರಿ ಕೌಂಟ್ ಮಾಡೋಣ. 1, 2, 3, 4, 5, 6, 7, 8, 9 ಮರಿ. ಈಗ ಎಷ್ಟು ತಿಂಗಳಾಯ್ತು ಅರಿಶಿನಕ್ಕೆ?
ಅರ್ಶಿನಕ್ಕೆ ಒಂದು 5 ತಿಂಗಳು, ಒಂದು 5 ತಿಂಗಳು ಅದಾವ ರೀ. 5 ತಿಂಗಳು ಅದಾವ.
5 ತಿಂಗಳಾಯ್ತು. ಈಗ ನೀವು ಯೂಸ್ ಮಾಡಿದರೆ ಇಷ್ಟೊಂದು ಬದಲಾವಣೆ ಕಂಡಿದೆ.
ಹ್ಞೂ ರೀ, ಒಂದು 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 ಸ್ವಲ್ಪ ಫರ್ಕ್ ಐತೆ ಬಿಡ್ರಿ ನಮಗೆ, ಒಂದು ಸ್ವಲ್ಪ ಫರ್ಕ್ ಅನ್ಸೈತ್ರಿ.
ಬೇರೆ ರೈತರಿಗೆ ಏನು ಸಂದೇಶ ನೀಡ್ತೀರಿ?
ಹೆಂಗೆ ರೀ?
ಕೊಳೆ ರೋಗ ಅರಿಶಿನ ಕೊಳೆ ರೋಗ ಬಂದಿದ್ರೆ ನೀವು ಯಾವ ರೀತಿ ಯೂಸ್ ಮಾಡ್ಕೊಂಡ್ರೆ ಸಕ್ಸಸ್ ಆಗ್ತಾರ?
ಹ್ಞೂ.
ಆ ಟೈಪ್ ಮಾಡಿದ್ರೆ ಆಕತ್.
ಆಕೈತಿಲ್ಲ. ಆಯ್ತು, ನಮಗೊಂದು ಚೇಂಜ್ ಆಗೈತೆ ಬಿಡ್ರಿ.
ನಿಮಗಂತೂ ಚೇಂಜ್ ಆಗೈತಿ. ಈಗೇನು ಕೊಳೆ ರೋಗ ಐತೆ ಇನ್ನೂ ಏನಾದರೂ?
ಇಲ್ಲ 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 ರೀ, ಇನ್ನು ಹೋಗೈತಿ.
ಅಲ್ಲಿಗೆ ಸ್ಟಾಪ್ ಆಗೈತೆ.
ಹ್ಞೂ, ಸ್ಟಾಪ್ ಆಗೈತೆ ರೀ ಸರ್.
ಏನು ಮಾಡಿದ್ರಿ ಅದಕ್ಕೆ ಕೊಳೆ ರೋಗಕ್ಕೆ?
ಅದನ್ನ ನೀವು ಕೊಟ್ಟಿದ್ದ ಔಷಧ ಕೊಟ್ಟಿದ್ದೆ.
ಪಂಗೋಯಿಟನ್ನು ಡ್ರಿಪ್ಪಲ್ಲಿ ಬಿಟ್ಟಿರಿ.
ಹ್ಞೂ. ಹಾಂ, ಡ್ರಿಪ್ ಕೊಟ್ಟಿವಿ.
ಸ್ಪ್ರೇ ಮಾಡಿದ್ರ?
ಇಲ್ಲ ಇಲ್ಲ ರೀ.
ಡ್ರಿಪ್ಪಲ್ಲಿ ಬಿಟ್ಟಿದ್ದು.
ಡ್ರಿಪ್ ನುಸ್ತಾ ಡ್ರಿಪ್ ನಾಟ ಬಿಡೋದು.
ಎಷ್ಟು ಸಲ ಬಿಟ್ರಿ?
ಅದನ್ನು ಒಮ್ಮೆ ಬಿಟ್ಟಂಡು ಕೊಡ್ರಿ ಹೋಗಿ.
ಹಾಂ ಹಾಂ.
ಒಮ್ಮೆ ಬಿಟ್ಟಿದ್ದಕ್ಕೆ ಅದು ಹೊರಮ ಏನು ಇದಾಗಿ ಹೇಳ್ರಿ. ಒಟ್ಟು ಸ್ಟಾಪ್ ಆಗೈತೆ.
ಈಗ ನಾವು ಈಗೇನು ಹೇಳ್ತಾ ಇದ್ದೀವಿ, ಇದನ್ನು ಬಿಡೋದ್ರಿಂದ ಏನಾಗುತ್ತೆ, ಈ ಕೆಂಪು ಬಾಟ್ಲಿ ಇದೆಯಲ್ಲ, ನಿಮ್ಮ ಗಡ್ಡೆ ಇಳಿಯೋ ಸ್ಟೇಜು.
ಹ್ಞೂ. ಇದ್ರಿ. ಹ್ಞೂ.
ಹಾಂ, ಗಡ್ಡೆ ಎಲ್ಲ ಸೈಜ್ ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.